ನಮ್ಮ ಪದ್ಮುಂಜ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆ ಕಾರಣ ಜನವರಿ 3ನೇ ತಾರೀಕು ನಡೆದದ್ದು. ಇದರ ಫಲಿತಾಂಶ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ 12 ಜನ ಆಯ್ಕೆಯಾದ ಇನಿ ನನ್ನ ದುಂಬುದ 5 ವರ್ಷದ ಆಡಳಿತ ಮಂಡಳಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆತಲು. ನಮ್ಮ ಪಾರ್ಟಿ ಹೈಕಮಾಂಡದ ಆಯ್ಕೆದ ಅನುಸಾರವಾದ ರಕ್ಷಿತ್ ಪಣಕರಂಬಿರನ ಅಧ್ಯಕ್ಷ ಅಭ್ಯರ್ಥಿಯಾದ, ಅಶೋಕ್ ಪಾಂಜಲಂಬಿರನ ಉಪಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾದ ಘೋಷಣೆ ಮಾಡ್ತದೆ. ಆ ಪ್ರಕಾರ ಕ್ಲೀನಿ ಅಧ್ಯಕ್ಷ ಸ್ಥಾನ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಕೆ ಮಾಡ್ತದೆ. ಚುನಾವಣೆದ ಮಾತ ಪ್ರಕ್ರಿಯೆ ನಡೆತದೆ. ಅಧಿಕೃತವಾದ ನನ್ನ ದುಂಬದ 5 ವರ್ಷಕ್ಕೆ ನಮ್ಮ ಪದ್ಮುಂಜ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ರಕ್ಷಿತ್ ಪಣಿಕರ ಆಯ್ಕೆ ಆಗ್ತಾರೆ. ಅಂಚನೆ ಉಪಾಧ್ಯಕ್ಷರಾದ ಅಶೋಕ್ ಪಾಂಜಲ ಆಯ್ಕೆ ಆಗ್ತಾರೆ. ಆಕಳಿಗೆ ನಮ್ಮ ಮೂಜಿ ಗ್ರಾಮದ ಸಮಸ್ತ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಪರವಾದ ಅತ್ಯಂತ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಕೋರೊಂದು, ದುಂಬುದ 5 ವರ್ಷದ ಎಡ್ಡೆ ರೀತಿಯ ಆಡಳಿತ, ಜನ ಮೆಚ್ಚಿನ ರೀತಿಯ ಆಡಳಿತ, ನಮ್ಮ ಮೂಜಿ ಗ್ರಾಮದ ರೈತರ ಮೆಚ್ಚಿನ ಆಡಳಿತ ಮಲ್ಪುನಂಚಿನ ಶಕ್ತಿನ ಮೂಜಿ ಗ್ರಾಮದ ದೈವ ದೇವರ ಕೊರಡನ್ನು ಮನ್ಪುನ ಪ್ರಾರ್ಥನೆ ಮಲ್ತೊಂದು ರಕ್ಷಿತ್ ಮಣಿಕರ ಬೊಕ್ಕ ಅಶೋಕ್ ಪಂಜಲ ನಮ್ಮ ಕಾರ್ಯಕರ್ತರಿಗೆ ಒಂದು ಶುಭ ಹಾರೈಕೆಯನ್ನು ಪನೊಡೊಂದು ಕೇಳೋಣ.
ದೇವದೇವರನ್ನು ಸುರುಕಾದ ಪ್ರಾರ್ಥಿಸ ಒಂದು ಇಲ್ಲಿ ಕರಿನ ಜನವರಿ 3ಕ್ಕೆ ನಡೆದ ಚುನಾವಣೆ ನಮ್ಮ ಮಾತಾ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಪರಿಶ್ರಮ ನಮ್ಮ ಮಾತಾ 12 ಜನ ಅಭ್ಯರ್ಥಿ ಇಲ್ಲ ಅಭೂತಪೂರ್ವ ಜಯಗಳಿಸದ. ಕಾಂಗ್ರೆಸ್ ದಕ್ಲೆಗ್ ನಮ್ಮ ಅರ್ಧ ಓಟುಗ್ಲ ಬರ್ರೆ ಕೈತಲ ಸಾಧ್ಯ ಆಗ್ತದೆ. ಅಂಚ ಬಾರಿ ಎಡ್ಡೆ ರೀತಿ ನಮ್ಮ ಕಾರ್ಯಕರ್ತರಿಗೆ ಕೆಲಸ ಕಾರ್ಯ ಮಾಡ್ತದೆ, ನಮ್ಮನ್ನು ಜಯಗಳಿಸದೆ. ಅಂಚನೆ ನಮ್ಮ ದೇಶದ ನರೇಂದ್ರ ಮೋದಿ ಕೊರ್ಪುನ ಅಂಚನೆ ಆಡಳಿತ, ನಮ್ಮ ತಾಲೂಕುದ ಶಾಸಕರು ಕರಿನ 17 ವರ್ಷದ ಕೊರ್ನಂಚಿನ ಜನಪರ ನಂಚಿನ ಆಡಳಿತ, ಕರಿನ ನಮ್ಮ ಬಿಜೆಪಿ ಸರ್ಕಾರ ಇಪ್ಪನಾಗ ನಮ್ಮ ಕಾರ್ಯಕ್ಷೇತ್ರ ವ್ಯಾಪ್ತಿಯ ಕಣಿಯೂರು ಬಂದಾರು ಮೊಗರುಡು ಮೂಲಭೂತ ಸೌಕರ್ಯ ರಸ್ತೆ, ಮುಗರಡ್ ಸೇತುವೆ, ಕಿಂಡಿ ಅಣೆಕಟ್ಟು ಮಾತ ಜನಸಾಮಾನ್ಯರ ಕಟ್ಟಕಡಿತ ಜನ ಏರುಂಡರು ಅಕ್ಲೆಗ್ ಪ್ರಾಮಾಣಿಕವಾದ ನಮ್ಮ ಕಾರ್ಯಕರ್ತರು ನಮ್ಮ ಶಾಸಕರು ಸ್ಪಂದಿಸುವ ಮೂಲಕ ನಮಕ್ ನಮ್ಮ ಸೊಸೈಟಿ ವ್ಯಾಪ್ತಿ ಕರಿನ 10 ವರ್ಷದ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಆಡಳಿತ ಮಂಡಳಿ ಬತ್ತಿತ್ತು. ಐದು ಬೊಕ್ಕ ನಮ್ಮ ಸೊಸೈಟಿ ಕರಿನ ಅವಧಿಡು ನಮ್ಮ ಸೊಸೈಟಿದ ಸದಸ್ಯರು ಅಕ್ಲೆಗ್ ಪ್ರಾಮಾಣಿಕವಾದ ಸೇವೆಯನ್ನು ಕೊರ್ಪುನ ಮೂಲಕ ಏರು ಕಷ್ಟ ಅಂದ್ರೆ ನಮ್ಮ ಸೊಸೈಟಿಗೆ ಬತ್ತನಾಗ ಪಿರಕಡಪುಡನ ಉದಾಹರಣೆ ಇಜ್ಜಿ. ಹಾಗೆ ಓನ್ ರೀತಿಯ ಸವಲತ್ತನ್ನು ಕೊರ್ದು ಅಕ್ಲೇನು ಕಷ್ಟದ ಮಿತ್ತು ದರ್ಪುನ ಅಂಚಿನ ಒಂದು ಪ್ರಾಮಾಣಿಕ ಪ್ರಯತ್ನ ಕರಿನ ಅವಧಿಡ್ಲ ಮಲ್ತಿತ್ತ. ನಮ್ಮ ಕಾರ್ಯಕರ್ತರೆಲ್ಲ ನಮಗೆ ಶಕ್ತಿನ ಕೊರದಿತ್ತೇರು. ನಮ್ಮ ಕರಿನ 5 ವರ್ಷ ಮಂತ್ರ ಆಡಳಿತ ನಮ್ಮ ಕಾರ್ಯಕರ್ತರು ಏಪಲ ನಮ್ಮ ಮಿತ್ತು ದೀತನ ನಂಬಿಕೆ ವಿಶ್ವಾಸನ ಒರಿಪವನಂಚಿನ ಬೆಲ್ಲ ನಾವು ಮಲ್ತದ. ನನ್ನ ದುಂಬುಗಳ ಅಂಚನೆ ನಮ್ಮ ಕಾರ್ಯಕರ್ತರು, ನಮ್ಮ ಸಂಘದ ಸದಸ್ಯರು ನಮ್ಮ ಮಿತ್ತು ಆ ನಂಬಿಕೆ ವಿಶ್ವಾಸ ನಮ್ಮ ನಿರ್ದೇಶಕ ಮಾತ ನಿರ್ದೇಶಕ ಮಿತ್ರರು ಸೇರಿದ ನಮಕ್ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಮಲ್ತಿದ್ದಾರೆ. ನಿಖಲ್ ನಮ್ಮ ಮಿತ್ತು ದೀತನಂಚಿನ ನಂಬಿಕೆ ವಿಶ್ವಾಸ ಒರಿಪನಂಚಿನ ಕೆಲಸ ಪ್ರಾಮಾಣಿಕವಾದ 5 ವರ್ಷ ನನ್ನದು 5 ವರ್ಷ ಎಡ್ಡೆ ರೀತಿ ಆಡಳಿತ ಮಲ್ಪನ ಮೂಲಕ ನಮ್ಮ ಭಾರತ ನಮ್ಮ ಪಾರ್ಟಿಗಳ ಒಂದು ಶಕ್ತಿ ಅದು, ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ಅದು, ಮಾತರೆಗಳ ಎಡ್ಡೆ ರೀತಿಯ ಸೇವೆಯನ್ನು ಕೊರ್ಪ ದಿನ ಪಾತ್ರ ಪನಂದು ಎಂಗ್ಲ ಆಯ್ಕೆ ಮನ್ಪರೆ ಸಹಕಾರ ಕೊರ್ನಂಚಿನ ಮಾತ 12 ಜನ ನಿರ್ದೇಶಕರಿಗೆ, ಭಾರತೀಯ ಜನತಾ ಪಾರ್ಟಿದ ಶಕ್ತಿ ಕೇಂದ್ರ ಬೂತ್ ಸಮಿತಿ ಅಧ್ಯಕ್ಷ ಕಾರ್ಯದರ್ಶಿ ನಕಲಿ ಮಾತಾ ಕಾರ್ಯಕರ್ತರಿಗೆ, ಅಂಚನೆ ನಮ್ಮ ತಾಲೂಕದ ಜನಪ್ರಿಯ ಶಾಸಕರನ್ನ ಹರೀಶ್ ಪೂಂಜರಿಗೆ, ಮಂಡಲ ಅಧ್ಯಕ್ಷರಿಗೆ, ಮಂಡಲದ ಪ್ರಧಾನ ಕಾರ್ಯದರ್ಶಿ ಅಂಚಿನ ಪ್ರಶಾಂತರು ಇನ್ನು ಬತ್ತದ ನಮ್ಮ ಎಡ್ಡೆ ರೀತಿಯ ವ್ಯವಸ್ಥೆ ನಡಪಾದ ಕೊಡ್ತಾರೆ. ಅಂಚನೆ ನಮ್ಮ ಚುನಾವಣೆದ ಪೂರ್ತಿ ಒಂಜಿ ಜವಾಬ್ದಾರಿ ನಿಗೆ ತಂದು ನಮಕ್ ಮಾತ ಎಡ್ಡೆ ರೀತಿ ಸಲಹೆ ಸೂಚನೆ ಕೊಟ್ಟಂಚಿನ ಬಾಲಕೃಷ್ಣ ತಿರುಮಟ್ಟು ನಿಕ್ಲೆ ಮಾತ್ರೆಗಳ ಅಭಿನಂದನೆ ಪನಂದು ನಿಂಗೆ ಅವಕಾಶ ಕೊರ ನಿಕ್ಲೆ ಮಾತ್ರ ಒಂದು ಸದರ ಪಾತ್ರ ಅಂತೇವೆ.
ಈ ಸಲದ ಅವಧಿನ ಚುನಾವಣೆಯಲ್ಲಿ ನನ್ನ ಆಯ್ಕೆ ಮಾಡಿದ್ದೀರಾ. ಪಕ್ಷದ ಅಡಿಯಲ್ಲಿ ನಾನು ಆಯ್ಕೆಯಾಗಿದ್ದೇನೆ. ಆದ ಕಾರಣ ಎಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳು ನನಗೆ ಸಹಕಾರ ನೀಡಿದ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇದ್ದೇನೆ.
ಸಹಕಾರಿ ಬ್ಯಾಂಕ್ದ ಈ ಚುನಾವಣೆ ಬೂತ್ ಸಮಿತಿ ಹಿಡಿದು ಬದದು ಮಹಾಶಕ್ತಿ ಕೇಂದ್ರ ಮುಟ್ಟಲ ಮಾತೆರ್ಲ ರಾತ್ರಿ ಬಗೆಯಲ್ಲಿ ಬೆಂದದ್ದು. ವಿಶೇಷವಾದ ಮೂಲ ಪನೊಡೊಂದು ಇತ್ತಿಂದಾಂಡ ಅಪಪ್ರಚಾರನ ಮೆಟ್ಟುದು ಆ ಅವೇನು ದೊಂಕುದು ಉಂತುದು ಕಾಂಗ್ರೆಸ್ ಅಪಪ್ರಚಾರ ಎಂಚ ಆದಿತ್ತನ ಪಂಡದ ಮುಲ್ಪದಾಗಲೇ ಗೊತ್ತುಂಟು. ಅವೇನು ದೊಂಕುದು ನಮ್ಮ ಇನಿ CA bank 12ಕ್ಕೆ 12 ಸೀಟ್ಲ ರಕ್ಷಿತ್ ಪನಕರ್ ಮೇರ್ನ ಮುಲ್ತ ಮಹಾಶಕ್ತಿ ಕೇಂದ್ರದ ಶಕ್ತಿ ಕೇಂದ್ರದ ಭೂ ಸಮಿತಿ ಮಾತೆರ್ನ ನೇತೃತ್ವದ ವಿನ್ ಜಯಗಳಿಸೋದು. ಈ ಜಯಗಳಿಸ ನಂಚಿನ ಮಾತ ನಮ್ಮ ನಿರ್ದೇಶಕರಿಗೆ ಪ್ರಪ್ರಥಮವಾದ ಅಭಿನಂದನೆ ಸಲ್ಲಿಸುವಂದಿಲ್ಲ ಮಂಡಲದ ಪರವಾಗಿ. ಹೆಚ್ಚೊಟ್ಟಿಗೂ ನಿತ್ತ ಈ ಪದ್ಮಜ CA ಬ್ಯಾಂಕ್ದ ಅಧ್ಯಕ್ಷ ಉಪಾಧ್ಯಕ್ಷ ಪುನರಾಯ್ಕೆ ಆಯ್ನ ರಕ್ಷಿತ್ ಪನಕರಗ್ಲ ಅಶೋಕ್ ಪಂಜರ ಮಕ್ಕಳಿಗಳ ಅಭಿನಂದನೆ ಸಲ್ಲಿಸುವ ಒಂದು ನನದ ಮಿತ್ತದಲ್ಲ ಈ CA bank ಎಡ್ಡೆ ಉತ್ತರೋತ್ತರ ಅಭಿವೃದ್ಧಿ ಕಾರಣ ಹೊಣೆಗಾರಿಕೆ ಅಕ್ಲ ಮಿತ್ತುಂಡು. ಆ ರೀತಿಯನೆ ಪನ್ಲೆಕನೆ ಏರ್ಲ ಬ್ಯಾಂಕ್ ಬತ್ತಿನಕ್ಲೆಗ್ ದಾಲ ತೊಂದರೆ ಆವಂದಿಲೆಕ್ಕ ತೂತೇರು. ನನ ಮಿತ್ತಗ್ಲ ಅದೇನ ಮುಂದುವರಿಸುವ ಒಂದು ಪೋದು ತಾಲೂಕುಡೆ ರಾಜ್ಯೋಡೆ ಎಡ್ಡೆ ಬ್ಯಾಂಕ್ ಒಂಜಿ ಒಂಜಿ ಪುದರ್ನ ಕನವಾಡ ಪಂಡದು ಭಾರತೀಯ ಜನತಾ ಪಾರ್ಟಿ Belthangadi ಮಂಡಲದ ಪರವಾದ ಯಾನ್ ಶುಭ ಹಾರೈಸುವ.